ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಉಪಸ್ಥಿತಿರುವ ಎಲ್ಲ ಗಣ್ಯರುಗಳೇ, ಮಾಧ್ಯಮ ಮಿತ್ರರೇ ಹಾಗೂ ನಮ್ಮ ಅಧಿಕಾರಿ ವೃಂದದವರೇ, KRS ರಸ್ತೆಯ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಿಂದ ಮೇಟ್ನಳ್ಳಿ ಆಯಿಲ್ ಮಿಲ್ ಜಂಕ್ಷನ್ವರೆಗೆ ಸಿದ್ದರಾಮಯ್ಯ ಆರೋಗ್ಯ ನಿಧಿ, ಸಿದ್ದರಾಮಯ್ಯ ಹೆಲ್ತ್ ಕ್ಲಬ್, ಸಿದ್ದರಾಮಯ್ಯ ಆಸ್ತಿಗಳ ಸಮೂಹ, ಇದರಲ್ಲಿ ಯಾವುದೋ ಒಂದು ಹೆಸರಿಡ್ಬೇಕಂತ ಮಾನ್ಯ ಚಾಮರಾಜ ಕ್ಷೇತ್ರದ ಶಾಸಕರು ಜಿಲ್ಲಾಧಿಕಾರಿಗಳಲ್ಲಿ ಒಂದು ಮನವಿ ಕೊಡ್ತಾರೆ ದಿನಾಂಕ 13-11-2024. ಆ ಮನವಿಯನ್ನ ಜಿಲ್ಲಾಧಿಕಾರಿಗಳು ನಮಗೆ ನೇರವಾಗಿ ಕಳಿಸಿ ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಸೂಚನೆ ನೀಡುತ್ತಾರೆ. ಅದಾದ ನಂತರ ದಿನಾಂಕ 14-11-2024ರಂದು ನಮ್ಮ ಉಪಾಯುಕ್ತರು ಅಭಿವೃದ್ಧಿ ಇವರು ಎಲ್ಲ ಝೋನ್ಗಳಿಗೆ, ನಮ್ಮಲ್ಲಿ ಒಟ್ಟು 9 ಝೋನ್ಸ್ಗಳಿವೆ, 9 ಝೋನ್ಗಳಿಗೆ ಪತ್ರ ಬರೀತಾರೆ. ಈ ರೀತಿ ಈಗಾಗಲೇ ಹೆಸರಿಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಸುತ್ತೋಲೆ ಇದೆ. ಸುತ್ತೋಲೆಯಲ್ಲಿ ಏನ್ ಹೇಳ್ತಾರೆ, ಒಬ್ಬರು ಹೆಸರು ಎರಡು ಬೀದಿಗಳಾಗ್ಲಿ, ಎರಡು ವೃತ್ತಗಳಾಗ್ಲಿ, ಎರಡು ಉದ್ಯಾನವನಗಳಾಗ್ಲಿ ಹೆಸರಿಡಕ್ಕೆ ಅವಕಾಶ ಇರಲಿಲ್ಲ. ಆಲ್ರೆಡಿ ಈ ತರ ಹೆಸರಿಟ್ಟಿದ್ರೆ ಅದನ್ನ ನಮಗೆ ಗಮನಕ್ಕೆ ತಗೊಬನ್ನಿ ಅಂತ ಒಂದು ಲೆಟರ್ ಬರೀತಾರೆ ಉಪಾಯುಕ್ತರು. ಆ ಉಪಾಯುಕ್ತರು ಲೆಟರ್ ಬರೆದ್ಮೇಲೆ ನಮ್ಮ 9 ಝೋನ್ಗಳಿಂದ ಈ ತರ ಯಾವುದೇ ಹೆಸರಿಟ್ಟಿಲ್ಲ ಅಂತ ನಮಗೆ ವಾಪಸ್ಸು ಪತ್ರ ಬಂದಿರ್ತದೆ. ಅದರ ಆಧಾರದ ಮೇಲೆ 22-11-2024ರಂದು ಮಾನ್ಯ ಆಡಳಿತಾಧಿಕಾರಿ ಅಧ್ಯಕ್ಷತೆಯಲ್ಲಿ ನಮ್ದು ಕೌನ್ಸಿಲ್ ಸಭೆ ನಡೆಯುತ್ತದೆ. ಆ ಸಭೆಯಲ್ಲಿ ಏನಾಗುತ್ತೆ, ಆರೋಗ್ಯ ಸಿದ್ದರಾಮಯ್ಯ ಆರೋಗ್ಯ ನಿಧಿ, ಸಿದ್ದರಾಮಯ್ಯ ಹೆಲ್ತ್ ಕ್ಲಬ್, ಆಸ್ಪತ್ರೆಗಳ ಸಮೂಹ ಅಂತ ಏನಿದೆ ಅದಕ್ಕೆ ಪ್ರಸ್ತಾವಿತ 3 ಹೆಸರುಗಳ ಪೈಕಿ ಸಿದ್ದರಾಮಯ್ಯ ಆರೋಗ್ಯ ನಿಧಿ ಎಂಬ ಹೆಸರಿನ ಬದಲು ಸಿದ್ದರಾಮಯ್ಯ ಆರೋಗ್ಯ ಮಾರ್ಗ ಎಂಬ ಹೆಸರನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿರುವಂತೆ ಪರಿಶೀಲಿಸಿ ಕ್ರಮಗಳನ್ನು ಸೂಚಿಸಲಾಯಿತು, ಆರ್ಡರ್ ಆಯಿತು. ನಮ್ಮ ಸರ್ಕಾರದ ಅಧಿಸೂಚನೆ ಇದೆ 3/7/2009 ಹಾಗೂ 13/12/2012 ಸುತ್ತೋಲೆ ಏನ್ ಹೇಳುತ್ತೆ, ಯಾವುದೇ ರೀತಿ ಈ ತರ ಪ್ರಸ್ತಾವನೆ ಬಂದಾಗ ಆ ಪ್ರಸ್ತಾವನೆಯನ್ನ ದಿನಪತ್ರಿಕೆಗಳಲ್ಲಿ ಆಕ್ಷೇಪಣೆಗೆ ಪ್ರಚಾರ ಪಡಿಸಬೇಕಂತ ಇದೆ. ಅದರಂತೆ ನಾವು 18/12/2024ರಂದು ಪತ್ರಿಕೆಯಲ್ಲಿ ಪ್ರಚಾರ ಮಾಡಿರ್ತೀವಿ. ಪ್ರಚಾರ ಮಾಡಿದ್ಮೇಲೆ ಆಕ್ಷೇಪಣೆ ಪರ ವಿರೋಧ ಎರಡು ಬರ್ತಾ ಇದೆ. ಅದಾದ್ಮೇಲೆ ಅದೇ ಸುತ್ತೋಲೆ ಹೇಳುತ್ತೆ, ಈ ರೀತಿ ಠರಾವು ಮಾಡಿದ ವಿಷಯದ ಬಗ್ಗೆ ಪ್ರಸ್ತಾವನೆ ಬಂದ ಮೇಲೆ ಮತ್ತೆ ಅದನ್ನ ಸಭೆಯಲ್ಲಿ ಇಟ್ಟು ಠರಾವು ಮಾಡಿ ಪಾಸ್ ಮಾಡ್ಬೇಕಂತ ಸುತ್ತೋಲೆ ಇದೆ. ಏನು ಕಾನೂನಿನ ಪ್ರಕಾರ ಸುತ್ತೋಲೆ ಇದೆ ಅದರಂತೆ ನಾವು ಕ್ರಮ ವಹಿಸಿ ಸರ್ಕಾರಕ್ಕೆ ಕಳಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಬಯಸ್ತೇನೆ. ಮತ್ತೆ ಎರಡನೇದಾಗಿ, ಈಗಾಗಲೇ ನಾವು 1999ರಿಂದ 2024ರವರೆಗೂ ಪರಿಶೀಲನೆ ಮಾಡಿದಾಗ ಅದರಲ್ಲಿ ಎಲ್ಲೂ ಕೂಡ ಪ್ರಿನ್ಸಸ್ ರಸ್ತೆ ಅಂತ ಕಂಡು ಬಂದಿಲ್ಲ. ಮತ್ತೆ ಮೂರನೇದಾಗಿ, 1964ರಿಂದ ನಮ್ಮ ಹತ್ರ ದಾಖಲೆ ಲಭ್ಯ ಇದೆ. 1964ರಿಂದ 1999ರವರೆಗೂ ಒಂದು 50% ಈಗಾಗಲೇ ಪರಿಶೀಲನೆ ಆಗಿದೆ. ತುಂಬ ಹಳೆಯ ದಾಖಲಾತಿಯಿಂದ ಸ್ವಲ್ಪ ಲೇಟ್ ಆಗ್ತದೆ. ಪೇಪರ್ಗಳೆಲ್ಲ ತುಂಬಾನೇ ನಶಿಸಿ ಹೋಗಿದೆ. ಅದನ್ನು ಒಂದೊಂದಾಗಿ ಪರಿಶೀಲನೆ ಮಾಡ್ತಿದ್ದಾರೆ. ಅದನ್ನು ಸಹ ಕಂಡು ಬಂದಿಲ್ಲ. ಇನ್ನೊಂದು 2-3 ದಿನದಲ್ಲಿ ಅದು ಸಹ ನಾವು ಸಂಪೂರ್ಣವಾಗಿ ಪರಿಶೀಲನೆ ಮಾಡಿ ಹೇಳ್ತೀವಿ. ಹಾಗಾಗಿ ಈಗಾಗಲೇ ನಮ್ಮ 99ರಿಂದ 2024ರಲ್ಲಿ ಎಲ್ಲೂ ಆ ರಸ್ತೆಯ ಹೆಸರು ಬಂದಿಲ್ಲ, ಪ್ರಿನ್ಸಸ್ ರಸ್ತೆ.
ಅಲ್ಲ ಅಲ್ಲ, ಒಂದು ನಿಮಿಷ ಸರ್.
ಈಗ ನಿಮ್ಗೆ ಅಬ್ಜೆಕ್ಷನ್ ಮಾಡೋರ್ಗೆ
ಒಂದು ನಿಮಿಷ, ಒಂದು ನಿಮಿಷ.
ಸರ್, ನಿಮ್ದಾಗಿದೆ, ನಿಮಗೆ ನಾನು ಮಾತಾಡ್ತೀನಿ
ಸರ್, ಒಂದ್ ನಿಮಿಷ.
ಮುಗೀತು ಅದು.
ಸರ್.
ನಿಮ್ಗೆ ಅಬ್ಜೆಕ್ಷನ್ ಮಾಡೋರ್ಗೆ ನಿಮ್ದವು ಏನಾರ ದಾಖಲಾತಿ ಇದ್ರೆ ಕೊಡ್ರಿ ಅಂತ ಅದು ಕೇಳ್ಬಿಡಿ.
ಲಕ್ಷ್ಮಣ್ ಸರ್, ಮಾತಾಡ್ತೀವಿ,
ನೀವು ನಮ್
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಅವ್ರು ಮಾತಾಡಿ
ನಾವು ಮಾತಾಡ್ತೀವಿ. ಈಗ ಕಮಿಷನರ್ ಸರ್, ಇಲ್ಲಿವರೆಗೂ ಎಲ್ಲಿಂದ ಎಲ್ಲಿ ಪರಿಶೀಲನೆ ಆಗಿದೆ ಇನ್ನೊಂದ್ಸತಿ ಕ್ಲಾರಿಫೈ ಮಾಡಿ.
1990ರಿಂದ 2024ರವರೆಗೂ ಪರಿಶೀಲನೆ ಆಗಿದೆ.
99 90ರಿಂದ.
99ರಿಂದ ಅಲ್ಲೂ ಸಹ ಲಭ್ಯ ಇಲ್ಲ.
ಹಾಂ,
1964ರಿಂದ ಅಲ್ಲೂ ಸಹ ಸುಮಾರು ಒಂದು 20 ವರ್ಷ ಪರಿಶೀಲನೆ ಮಾಡಿದ್ದಾರೆ, ಅದರಲ್ಲೂ ಬಂದಿಲ್ಲ. ಇನ್ನೊಂದು ಸ್ವಲ್ಪ ಒಂದು 8-10 ವರ್ಷದಿದೆ, ಅದನ್ನ ಪರಿಶೀಲನೆ ಮಾಡಿ ನಾವು ಕ್ಲಿಯರ್ ಆಗಿ ಹೇಳ್ತೀವಿ. ನಮ್ಮ ರೆಕಾರ್ಡ್ಸ್ ಅಲ್ಲಿ
ಅಲ್ಲ, ಅವರು ಇನ್ನೊಂದು ಕಡೆ ಹೇಳ್ತಾರೆ ಏನೋ ಪ್ರಾಚ್ಯ ವಸ್ತು ಸಂಗ್ರಹಾಲಯದೇನೋ ಇರುತ್ತೆ ಅಂತ, ಅದು ಇದಕ್ಕೆ ಅಪ್ಲಿಕಬಲ್?
ಇಲ್ಲ, ನಮ್ಮ ರೆಕಾರ್ಡ್ಸ್ ಅಲ್ಲಿ ಏನಿದೆ ಅದನ್ನ ನಾವು
ಅಲ್ಲ ಅಲ್ಲ, ನಾನು ಕೇಳ್ತಾ ಇರೋದು ಅಲ್ಲಿ ಡಾಕ್ಯುಮೆಂಟ್ ಇಲ್ಲಿದ್ರೆ ಓಕೆನಾ ಅಥವಾ ಅಲ್ಲಿ ಡಾಕ್ಯುಮೆಂಟ್ ಇಂಪಾರ್ಟೆಂಟ್ ಅಂತ ಕೇಳ್ತಾ ಇದ್ದೀನಿ.
ನಮ್ಮಲ್ಲಿ ಹೇಗೆ ಅಂತಂದ್ರೆ ಮಹಾನಗರ ಪಾಲಿಕೆ ಏನು ಪರಿಶೀಲನೆ ಮಾಡ್ಕೊಳ್ತೀವಿ ಮತ್ತೆ ನಮ್ಮಲ್ಲಿ ಏನ್ ದಾಖಲೆ ಇರುತ್ತೆ ಅದು ಅಧಿಕೃತ. ಮತ್ತೆ ಎರಡನೇದು ಗೆಜೆಟ್ ಇರುತ್ತೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, ಅದು ಸಹ ಅಧಿಕೃತವಾಗಿರ್ತದೆ.
ಓಕೆ,
ರಾಜ್ಯ ಸರ್ಕಾರದಿಂದ ಘೋಷಣೆ ಮಾಡಿರೋದು.
ಈಗ ಗೆಜೆಟ್ ಅಲ್ಲಿ ಇಲ್ಲ, ಅದೊಂದು ಪಾಯಿಂಟ್ ಕ್ಲಿಯರ್ ಮಾಡಿ. ಗೆಜೆಟ್ ಅಲ್ಲಿ ಇದೆಯೋ ಇಲ್ವೋ, ಗೆಜೆಟ್ ಅಲ್ಲಿ ಆ ತರದ ಹೆಸರು ಇದೆಯೋ ಇಲ್ವೋ ಅನ್ನೋದು ಕ್ಲಿಯರ್ ಮಾಡಿ.
ಗೆಜೆಟ್ ಆಯಿರು, ಗೆಜೆಟ್ ಆಯಿರು.
ಅದು ಜಿಲ್ಲಾಧಿಕಾರಿಗಳ ಹತ್ರ ಕೇಳ್ಕೊಳ್ಳಿ.
ಅಲ್ಲ, ತಾವು ಕೂಡ ಆಸ್ ಕಮಿಷನರ್,
ಅಲ್ಲ, ಒಂದ್ ನಿಮಿಷ. ನಂದು ಕಾರ್ಪೊರೇಷನ್ ದಾಖಲೆಯಲ್ಲಿ ಏನಿದೆ ಅದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ಅದು ನನ್ನ ಹತ್ರ ರೆಕಾರ್ಡ್ಸ್ ಇದೆ, ಅದನ್ನ ನೋಡಿದ್ದೀನಿ, ಪರಿಶೀಲನೆ ಮಾಡಿದ್ದೀನಿ, ಅದ್ರ ಬಗ್ಗೆ ನಾನು ಕ್ಲಾರಿಫೈ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ
ಅಲ್ಲ, ಗೆಜೆಟೇರ್ ಇದೆಯೋ ಅಂತ ಚೆಕ್ ಮಾಡಿಸ್ಬೋದಲ್ಲ ಯಾಕಂತ ಆಸ್ ಎ ಕಮಿಷನರ್. ಅಲ್ಲಲ್ಲ
ಅಲ್ಲಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ. ನನ್ನ ವ್ಯಾಪ್ತಿಯಲ್ಲಿ ಏನಿದೆ, ನಂದು ಏನಿದೆ ಅದನ್ನ ನಾನು ಪರಿಶೀಲನೆ ಮಾಡಿದ್ದೀನಿ, ಅದ್ರ ಬಗ್ಗೆ ನಾನು ವರದಿ ಕೊಡ್ತಾ ಇದ್ದೀನಿ.
ಅಲ್ಲ, ಇನ್ ಕೇಸ್ ಗೆಜೆಟೇರ್ ಇದ್ರೆ ಮತ್ತೆ ಇದಕ್ಕೆ ಅಪ್ಲೈನ ಇದಕ್ಕೆ ಅಂತ ಕೇಳ್ತಾ ಇದ್ದೀನಿ.
ಅದು ಕೊಡಿ, ಅದು ನೆಕ್ಸ್ಟ್ ನಾವು ಸಭೆಯಲ್ಲಿ ತೀರ್ಮಾನ.
ಅಲ್ಲಲ್ಲ, ನಾನು ಕೊಡೋದಲ್ಲ ಸರ್,
ಒಂದ್ ನಿಮಿಷ, ಒಂದೇ ನಿಮಿಷ, ಒಂದ್ ನಿಮಿಷ.
ಕಮಿಷನರ್, ನಾನು ಕೊಡೋದಲ್ಲ, ಇರುವಂತ ಅನುಮಾನಕ್ಕೆ ನಾನು ಕೇಳ್ತಾ ಇರೋದು.
ಅಲ್ಲಲ್ಲ, ಒಂದ್ ನಿಮಿಷ, ತಾವೆಲ್ಲರೂ ತಗೊಂಡು ಹೋಗ್ಬೇಡಿ. ನನ್ನ ವ್ಯಾಪ್ತಿಯಲ್ಲಿ ಏನಿದೆ, ಒಂದ್ ನಿಮಿಷ.
ಸರ್, ಅಲ್ಲ ಸರ್, ಇದೆಯೋ ಇಲ್ವೋ ಅಂತ ಕೇಳ್ತಾರೆ ಸರ್ ಅಷ್ಟೇ.
ನನ್ಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನಾನು ನೋಡಿಲ್ಲ, ನನ್ ಮಾಹಿತಿ ಇಲ್ಲ.
ಕೇಳಿ ಕಮಿಷನರ್ ಸರ್,
ಅದು ಗೆಜೆಟ್ ಎಲ್ಲಿದೆ, ಯಾರ ಅದಕ್ಕೆ ಅರ್ಥ ಆಗಿದ್ದಾರೆ ಅವ್ರ ಹತ್ರ ತಿಳ್ಕೊಳ್ಳಿ.
ಇನ್ ಕೇಸ್ ಕಮಿಷನರ್, ಗೆಜೆಟೇರಲ್ಲಿ ಆ ಥರದ ಹೆಸರು ನಮ್ಮ ಮೆನ್ಷನ್ ಆಗಿದ್ರೆ ಅದು ಅಪ್ಲಿಕೇಬಲ್ ಟು ಕಾರ್ಪೊರೇಷನ್ ಅಂತ ಕೇಳ್ತಾ ಇದ್ದೀನಿ ನಾನು.
ಹೇಳಿ ಅದನ್ನ ಆಕ್ಷೇಪಣೆ ಸಲಹೆಗಳು ಕೊಟ್ಟಾಗ ಅದನ್ನ ನೆಕ್ಸ್ಟ್ ನಾವು ಮುಂದಿನ ಠರಾವದಲ್ಲಿ ಮಾಡ್ತೀವಲ್ಲ, ಆ ಠರಾವದಲ್ಲಿ ತೀರ್ಮಾನ ತಗೊಳ್ತೀವಿ. ಠರಾವದಲ್ಲಿ ಏನ್ ಹೇಳ್ತಾರೆ, ಒಂದು ಕಡೆ ಏನ್ ಹೇಳ್ತಾರೆ, ಸುತ್ತಲೇ ಈಗಾಗಲೇ ಹೆಸರುಗಳಿದ್ರೆ ಬದಲಿಸಿ ಹೊಸ ನಾಮಕರಣ ಮಾಡಲು ಸಹ ಅವಕಾಶ ಇರ್ತದೆ.
ಕಮಿಷನರ್ ಸರ್, ನಾನು ಅದೆಲ್ಲ ನಾನು ಕೇಳ್ತಾ ಇರೋದು ನನ್ನ
ಅಲ್ಲಲ್ಲ, ನೀವ್ ಹೇಳ್ತೀರಲ್ಲ, ಅದಕ್ಕೆ ನನ್ನ ಕಡೆ ಇದೇ ಉತ್ತರ.
ಏನು
ಏನಂತ, ಇದ್ದ ಹೆಸರುಗಳನ್ನು ಬದಲಿಸಿ ಹೊಸ ಹೆಸರುಗಳನ್ನು ನಾಮಕರಣ ಮಾಡಲು ಸಹ ಸರ್ಕಾರಕ್ಕೆ ಅವಕಾಶ ಇರ್ತದೆ.
ಓಕೆ, ನನಗಿರುವಂಥದ್ದು ಎದ್ದಿರುವಂಥ ಅನುಮಾನಗಳಿಗೆ
ತಾವು ಹೇಳ್ತೀರಾ ಅನುಮಾನದ ಬಗ್ಗೆ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ನಮ್ಮ ಏನು ಪಾಲಿಕೆ ಕಡತಗಳಲ್ಲಿ 90ರಿಂದ 24 ಇದೆ, ಅದರಲ್ಲಿ ಏನಿಲ್ಲ ಹೆಸರು, ಈಗಾಗಲೇ ನಾವು ಪರಿಶೀಲನೆ ಮಾಡಿಲ್ಲ.
ಗೆಜೆಟ್ ಇದ್ರೆ ಇದು.
1966ರಿಂದ
ತೀರ್ಮಾನ ಏನಿದೆ ಅದು ಅಂತಿಮ.
ಆಯ್ತ್ರೆ, ನಾನು ಹೇಳ್ಬೇಕು.
ನಾನು ಏನ್ ಹೇಳಿದೆ ನಿಮ್ಗೆ, ಆಕ್ಷೇಪಣೆ ಸಲಹೆಗಳು ಏನೇ ಬಂದ್ರು ನಂತರ ನಮ್ಮಲ್ಲಿ ಇನ್ನೊಂದ್ಸರಿ ಸಭೆ ಆಗುತ್ತೆ. ಆ ಸಭೆಯಲ್ಲಿ ಆಡಳಿತಾಧಿಕಾರಿಗಳು ವಿವೇಚನಾಧಿಕಾರಿಗೆ ಬಿಟ್ಟಿದ್ದು. ಆ ಸಭೆಯಲ್ಲಿ ಏನ್ ತೀರ್ಮಾನ ಆಗುತ್ತೆ ಅದಕ್ಕೆ.
ಈಗ ಗೆಜೆಟೆಡ್ ಪರಿಶೀಲನೆ ನೀವು ಮುಂದೆ ಹಾಕಿಸ್ತೀರಾ?
ಅಂದ್ರೆ ಈಗ
ಗೆಜೆಟೆಡ್ ಪರಿಶೀಲನೆ ನೀವೇನು ಪತ್ರ ಬರೀಬೋದಾ?
ಗೆಜೆಟ್ ಬರ್ಬೇಕಾದ್ರೂ ಕೂಡ ಕಾರ್ಪೊರೇಷನ್ ರೆಸೊಲ್ಯೂಷನ್ ಆಗಿ ಇಲ್ದಿದ್ದಾಗಲೇ.